ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರ ಹತ್ರನಾದರೂ ಜಗಳ ಮಾಡ್ಕೊಂಡು ಬಂದ್ಯಾ ಅಂತ ಕಾವ್ಯ ಮಹಾದೇವನ ಕೇಳ್ತಾಳೆ. ನನಗೇನು ಮಾಡೋಕ್ಕೆ ಬೇರೆ ಕ್ಯಾಮೇ ಇಲ್ಲ ನೋಡು, ಜಗಳ ಪಗಳ ಎಲ್ಲ ಏನೂ ಇಲ್ಲ, ನಾನು ಯಾರ ತಾವನು ಜಗಳ ಮಾಡ್ಕೊಳ್ಳಲ್ಲ ಅಂತ ಮಾತು ಕೊಟ್ಟಿವ್ನಿ. ಒಂದು ಕಿತ ಮಾತು ಕೊಟ್ಟರೆ ಮುಗೀತು, ತಪ್ಪು ಮಾಡೋ ಮಾತೇ ಇಲ್ಲ. ನಿನ್ನ ಕುತ್ತಿಗೆಗೂ ಹಂಗೆ ತಾಳಿ ಕಟ್ಟಿದ್ದು ನಾನು, ಅಮ್ಮಂಗೆ ಮಾತು ಕೊಟ್ಟಿದ್ದೆ ಅಂದ್ಬಿಟ್ಟು ಮಾತು ಕೊಟ್ಟರೆ ಪಿರಾಣ ಕೊಟ್ಟಂಗೆ ಅಂತಾನೆ ಮಹಾದೇವ. ದೊಡ್ಡ ಗನಂದಾರಿ ಕೆಲಸ ಮಾಡಿದ್ದೆ ನೋಡು, ಮಾತಿಗೆ ತಪ್ಪದು ವೀರ ನೋಡು ನೀನು. ಅಲ್ಲ, ಆ ಟೈಮಲ್ಲಿ ಒಂದು ಹುಡುಗಿ ಭವಿಷ್ಯ ನಿನ್ನ ಕೈನಲ್ಲಿದೆ ಅಂತಲೂ ಯೋಚನೆ ಬರಲಿಲ್ವಾ ಅಂತಾಳೆ ಕಾವ್ಯ. ನಾವೊಂಥರ ಯೋಚನೆ ಮಾಡಿದರೆ ಆ ದೇವರು ಬೇರೆ ಥರನೇ ಯೋಚನೆ ಮಾಡ್ತಾನಂತೆ. ಯಾರಿಗೆ ಗೊತ್ತು, ಆ ದೇವರಿಗೆ ಈ ಬಹದ್ದೂರ್ ಗಂಡು ಮಹಾದೇವ, ಈ ಕಾಡು ರಾಕ್ಷಸಿ ಕಾವ್ಯ ಜೋಡಿ ಆಗಬೇಕು ಅಂತ ಇತ್ತು ಅಂತ ಕಾಣ್ತೈತೆ. ಅದಕ್ಕೆ ನಮ್ಮಿಬ್ಬರಿಗೂ ಗಂಟು ಹಾಕ್ಬಿಟ್ಟವನೆ ಅಂತಾನೆ ಮಹಾದೇವ. ನೋಡು, ನೀನು ಮಾಡಿರೋ ತಪ್ಪನ್ನು ಆ ದೇವ್ರ ಮೇಲೆ ಹಾಕಬೇಡ. ನೀನು ಮಾಡಿರೋ ಮೋಸ ನಾನು ಯಾವತ್ತೂ ಮರೆಯೋದಿಲ್ಲ, ಹಾಗೆ ನಿನ್ನ ಗಂಡ ಅಂತ ಒಪ್ಕೊಳ್ಳೋದು ಇಲ್ಲ ಅಂತಾಳೆ ಕಾವ್ಯ. ನೋಡೋಣ ಕಾವ್ಯ, ಬೆಣ್ಣೆನ ಬೆಂಕಿನ ಒಂದು ಮಾಡಿರೋ ಆ ದೇವರಿಗೆ ತುಪ್ಪ ಕಾಯಿಸೋಕ್ಕೆ ಗೊತ್ತಾಗೋಕ್ಕಿಲ್ವಾ? ನನಗೆ ನಂಬಿಕೆ ಇದೆ, ಇವತ್ತಲ್ಲ ನಾಳೆ ನಿನಗೆ ನನ್ನ ಮೇಲಿರೋ ಅಭಿಪ್ರಾಯ ಬದಲಾಗ್ತದೆ, ನೀನು ನನ್ನ ಗಂಡ ಅಂತ ಒಪ್ಕೋತೀಯ. ಸ್ನಾನ ಮಾಡೋಕ್ಕೋಯ್ತೀನಿ ಅಂತ ಹೋಗ್ತಾನೆ ಮಹಾದೇವ. ಈಚೆ ಮಲ್ಲಿಕಾರ್ಜುನ ಕಾರಲ್ಲಿ ಬರ್ತಾ ರೋಡಲ್ಲಿ ಒದ್ದಾಡ್ತಿರೋ ಗರುಡನ ನೋಡಿ, ಯಾವನ್ಲಾ ಅವನು ನನ್ನ ಮೇಲೆ ಏನಾದರೂ ಅಟ್ಯಾಕ್ ಮಾಡೋಕೆ ನೋಡಿದರೆ ಚಾನ್ಸೇ ಇಲ್ಲ ಅಂತ ಮುಂದೆ ಬರುವಾಗ ಬಾವ ಅಂತ ಗರುಡ ಕೂಗ್ತಾನೆ. ಏಯ್ ಗರುಡ, ಏನಾಯಿತು ನಿನಗೆ? ಯಾರು ಹೀಗೆ ಮಾಡಿದ್ರು ಗರುಡ, ಮಾತಾಡೋ, ಏನಾಯಿತು ನಿನಗೆ, ಯಾರು ಮಾಡಿದ್ದು ಹೇಳು ಅಂತ ಕಾರಿಂದ ನೀರನ್ನು ತಂದು ಕುಡಿಸ್ತಾನೆ ಮಲ್ಲಿಕಾರ್ಜುನ್. ಯಾರು ಮಾಡಿದ್ದು ಅಂತಾನೆ. ಮಹಾದೇವ ಚುಚ್ಚಿಬಿಟ್ಟ ಅಂತಾನೆ ಗರುಡ. ಬಾ ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಗರುಡನ್ನ ಮಲ್ಲಿಕಾರ್ಜುನ ಕರ್ಕೊಂಡು ಹೋಗ್ತಾನೆ. ಈಚೆ ಮಹಾದೇವ ಸ್ನಾನ ಮಾಡಿ ಬಂದು, ಏನು ಈ ಪಾಟಿ ಉರಿತೈತೆ, ಗಾಯ ಆಗಿದೆ, ನಾನು ನೋಡ್ಕೊಂಡೇ ಇಲ್ಲ, ಮೊದಲು ಇದಕ್ಕೆ ಮುಲಾಮ್ ಹಚ್ಚಬೇಕು, ವಾಸಿ ಆಯ್ತದೆ ಅಂತ ಹಚ್ಚೋಕೆ ನೋಡಿದರೆ ಕೈ ಹಿಂದೆ ಹೋಗಲ್ಲ. ಆಗ ಕಾವ್ಯ ಬಂದು, ಏನು ಯೋಗಾಸನ ಮಾಡ್ತಿದ್ಯಾ ಅಂತಾಳೆ. ಅದು ನಿನ್ನೆ ಗಾಡೀಲಿ ಬಿದ್ದುಬಿಟ್ನಲ್ಲ, ಗಾಯ ಆಗಿದೆ, ಮುಲಾಮ್ ಹಚ್ಚೋಣ ಅಂತ ನೋಡಿದರೆ ಕೈಗೆ ಇಟ್ಕ್ತಾನೇ ಇಲ್ಲ ಅಂತಾನೆ ಮಹಾದೇವ. ನೀನು ಒದ್ದಾಡ್ತಿರೋದು ನೋಡ್ತಿದ್ರೆ ಒಂಥರ ತಮಾಷೆ ಅನಿಸುತ್ತೆ ಅಂತಾಳೆ ಕಾವ್ಯ. ಅನಿಸುತ್ತೆ ಅನಿಸುತ್ತೆ, ನಾನು ಸಂಕಟ ಪಡೋದು ನೋಡಿದರೆ ನಿನಗೆ ಖುಷಿ ಆಯ್ತದೆ, ತಮಾಷೆನೂ ಅನಿಸ್ತದೆ ಅಂತಾನೆ ಮಹಾದೇವ. ನೀನು ಎಕ್ಸಸೈಸ್ ಮಾಡಿ ಸಾಕು, ಕೊಡಿಲಿ ನಾನು ಹಚ್ತೀನಿ ಅಂತಾಳೆ ಕಾವ್ಯ. ಇದು ನಮ್ಮ ಕಾವ್ಯನೇನಾ, ನಾನೇನಾದರೂ ಕನ್ಸು ಕಾಣ್ತಿದ್ದೀನಾ ಅಂತಾನೆ ಮಹಾದೇವ. ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಕೊಡು ಹಚ್ತೀನಿ ಅಂತಾಳೆ ಕಾವ್ಯ. ಕಾವ್ಯ, ಇವತ್ತು ತಿಂಡಿ ಏನು ತಿಂದೆ ಹೇಳು, ಇನ್ಮೇಲೆ ರಾಣಿಗೆ ದಿನ ಅದನ್ನೇ ಮಾಡಕ ಅಂತ ಹೇಳ್ತೀನಿ ಅಂತಾನೆ ಮಹಾದೇವ. ಯಾಕೆ ಅಂತಾಳೆ ಕಾವ್ಯ. ಅದರಲ್ಲಿ ನಿಜವಾಗ್ಲೂ ದಿವ್ಯವಾದ ಶಕ್ತಿ ಇದೆ ಅನ್ನಿಸ್ತಿದೆ, ಅದಕ್ಕೆ ತಾನೇ ನಿನಗೆ ನನ್ನ ಮೇಲೆ ಕರುಣೆ ಬಂದು ಮುಲಾಮ್ ಹಚ್ತೀನಿ ಅಂದಿರೋದು ಅಂತಾನೆ ಮಹಾದೇವ. ನೀನು ಹೀಗೆಲ್ಲ ಅಂತಿದ್ರೆ ಆಯಿಂಟ್ಮೆಂಟ್ ಹಚ್ಚೋ ಮೂಡು ಹೊರಟೋಗುತ್ತೆ ನನಗೆ ಅಂತಾಳೆ ಕಾವ್ಯ. ಇರು ಇರು ಮುಲಾಮ್ ಕೊಡ್ತೀನಿ ಅಂತ ಮಹಾದೇವ ಮುಲಾಮ್ನ ಕೊಡ್ತಾನೆ. ಕಾವ್ಯ ಮುಲಾಮನ್ನ ಹಚ್ತಾಳೆ. ಆಹಾ, ಏನು ದೇವ್ರೇ ಇದು, ಮೈಗೆಲ್ಲ ಕರೆಂಟ್ ಶಾಕ್ ಕೊಟ್ಟಂಗೆ ಆಯ್ತಾ ಇದೆ, ಅದೇನೋ ರೋಮಾಂಚನ ಅಂತಾರಲ್ಲ ಅದೇ ಇರಬೇಕು ಅಂತಾನೆ ಮಹಾದೇವ.
ಏಯ್, ಏನು ಹಾಗೆ ನೋಡ್ತಿದ್ಯಾ ಅಂತಾಳೆ ಕಾವ್ಯ. ಬರೀ ನೋಡ್ತಾ ಇಲ್ಲ ಕಾವ್ಯ, ತೇಲಾಡ್ತಾ ಅವನಿ, ಹಕ್ಕಿ ಥರ ಹಾರಾಡ್ತವನಿ ಅಂತಾನೆ ಮಹಾದೇವ. ವಾಟ್ ಅಂತಾಳೆ ಕಾವ್ಯ. ನೀನು ಈ ಥರ ಮುಲಾಮು ಹಚ್ತೀನಿ ಅಂದರೆ ನಾನು ದಿನಾ ಗಾಯ ಮಾಡ್ಕೊಂಡು ಬರ್ತೀನಿ ಕಾವ್ಯ ಅಂತಾನೆ ಮಹಾದೇವ. ಏಯ್, what is this, ನನ್ನ ಮುಂದೆ ಫ್ಲರ್ಟ್ ಮಾಡಬೇಡ ಅಂತ ಅವತ್ತೇ ಹೇಳಿದ್ದೆ ತಾನೆ, ಎಲ್ಲಿ ಬಿಡ್ತೀಯಾ ನಿನ್ನ ಚಾಳಿನ, ಸಿಕ್ಕಿದ್ದೆ ಚಾನ್ಸು ಅಂತ ನನ್ನ ಬುಟ್ಟಿಗೆ ಹಾಕ್ಕೊಳ್ಳೋಕೆ ನೋಡ್ತೀಯಾ ಅಂತ ಬೈತಾನೆ ಇರ್ತಾಳೆ ಕಾವ್ಯ. ಇಷ್ಟೊಂದು ಗಾಯ ಮಾಡ್ಕೊಂಡಿದ್ಯಾ ಮಹಾದೇವ, ನೋಡ್ಕೊಂಡು ಗಾಡಿ ಓಡಿಸ್ಬೇಕಲ್ವಾ, ಪ್ಲೀಸ್ ಹೀಗೆಲ್ಲ ಮಾಡ್ಕೋಬೇಡ, ನಿನಗೇನಾದರೂ ಆದರೆ ನನ್ನ ಜೀವನೇ ಹೋದಾಗತ್ತೆ, ಇನ್ಮೇಲಿಂದ ಹುಷಾರಾಗಿ ನೋಡ್ಕೊಂಡು ಗಾಡಿ ಓಡಿಸು, ಬಾ ಇಲ್ಲಿ ಕೂತ್ಕೋ, ಒಂದು ನಿಮಿಷ ಬಂದೆ ಅಂತ ಬಿಸಿನೀರು ಬಟ್ಟೆಯಿಂದ ಶಾಖ ಕೊಡ್ತಾ, ಅಯ್ಯಯ್ಯೋ ಬಾಸುಂಡೆ ಬಂದಿದೆ ನನಗೆ, ಇದೆಲ್ಲ ನೋಡಿದರೆ ತುಂಬ ಸಂಕಟ ಆಗುತ್ತೆ ಮಹಾದೇವ, ಪ್ಲೀಸ್ ನನ್ನ ಜೀವ ನೀನು ಮನೆಯಿಂದ ಹೋಗಬೇಕಾದ್ರೆ ಮನೆಯಲ್ಲಿ ನಿನಗೋಸ್ಕರ ಒಂದು ಜೀವ ಕಾಯ್ತಿದೆ ಅಂತ ನೆನಪಿಟ್ಕೊಂಡು ಗಾಡಿ ಓಡಿಸು ಸರಿನಾ ಅಂತಾಳೆ ಕಾವ್ಯ. ಕಾವ್ಯ, ನಿನ್ನಂಥ ಹೆಂಡ್ತಿನ ಪಡೆಯೋಕೆ ನಾನು ಶಾನೆ ಪುಣ್ಯ ಮಾಡಿದ್ದೀನಿ ಅಂತಾನೆ ಮಹಾದೇವ. ಇಲ್ಲ ಮಹಾದೇವ, ನಿನ್ನ ಥರ ಒಳ್ಳೆ ಮನಸ್ಸಿರೋ ಗಂಡನ್ನು ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ, I am very lucky Mahadev ಅಂತಾಳೆ ಕಾವ್ಯ. ಇದೆಲ್ಲ ಮಹಾದೇವ ನಿಂತ್ಕೊಂಡು ಕಂಡಿರೋ ಕನಸಾಗಿರುತ್ತೆ. ಹಲೋ, ಏನು ಹಾಗೆ ಗರಬ ಗಂಬದ ಥರ ನಿಂತಿದ್ಯಾ, ಆವಾಗಿನಿಂದ ಬೈತಾನೆ ಇದ್ದೀನಿ, ಏನು ರಿಯಾಕ್ಷನ್ ಇಲ್ಲ ಅಂತಾಳೆ ಕಾವ್ಯ. ಛೇ ಛೇ, ಎಷ್ಟು ಒಳ್ಳೆ ಕನಸು ಹಾಳು ಮಾಡಿಬಿಟ್ಲು ಅಂತ ಯೋಚನೆ ಮಾಡ್ತಾನೆ ಮಹಾದೇವ. ಮಿಸ್ಟರ್ ಮಹಾದೇವ ಎಲ್ಲಿದ್ದೀರಾ, ಏನು ಯೋಚನೆ ಮಾಡ್ತಿದ್ದೀರಾ ಅಂತಾಳೆ ಕಾವ್ಯ. ನಿನ್ನ ಧ್ವನಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂತಾನೆ ಮಹಾದೇವ. ನಾನೇನು ಅಂದರೆ ನೀನೇನೋ ಅಂತಿದ್ಯಲ್ಲ, ನಿನಗೆ ಹುಚ್ಚಾಗಿದೆ ಅಂತಾಳೆ ಕಾವ್ಯ. ಮಧುರವಾದ ಹುಚ್ಚು ಅಂತಾನೆ ಮಹಾದೇವ. ನನ್ನ ಕೈಲಿ ಕೇಳೋಕ್ಕಾಗಲ್ಲ, ನಾನು ಹೋಗ್ತೀನಿ ಅಂತ ಕಾವ್ಯ ರೂಮಿಂದ ಹೊರಗೆ ಬರ್ತಾಳೆ. ಈಚೆ ಮಹೇಶ್ವರಿ ಸೋಫಾ ಮೇಲೆ ಕೂತ್ಕೊಂಡು ಪೂರ್ವಿ ಕೈಗೆ ಮೆಹಂದಿ ಹಚ್ತಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪೂರ್ವಿ ನೋಡು ಅಂತಾರೆ. ಹಾಂ ಅಮ್ಮ ಕೊಡಿಲಿ ಅಂತಾಳೆ ಪೂರ್ವಿ. ಆಗ ಮಹೇಶ್ವರಿ ಪಂಚಮಿ ಬರ್ತಾ ಇರೋದನ್ನು ನೋಡಿ, ಹಾಂ ನಮ್ಮ ಪಂಚಮಿ ಮದುವೆ ಫಿಕ್ಸ್ ಆಗಿದ್ದಿದ್ರೆ ಮನೇಲಿರೋರೆಲ್ಲರ ಕೈಗೆ ಗೋರಂಟಿ ಹಾಕ್ಬೋದಾಗಿತ್ತು, ಆ ಟೀಚರ್ ಸಂಬಂಧ ಕೈ ತಪ್ಪೋಯ್ತು, ಎಲ್ಲ ನಮ್ಮ ಹಣೆ ಬರ ಪಾಪಿಗಳು, ಆ ಮಲ್ಲಿಕಾರ್ಜುನ ಗರುಡ ನಮ್ಮ ಪಂಚಮಿಗೆ ಮದುವೆ ಆಗೋಕೇ ಬಿಡಲ್ಲ ಅಂತ ಕಾಣುತ್ತೆ. ಛೇ, ನಮ್ಮ ಹೊಟ್ಟೆಗೆ ಬೆಂಕಿ ಹಾಕಿಬಿಟ್ರು ನಮ್ಮ ಕಾವ್ಯ ನಮ್ಮ ಮಗಳಿಗೋಸ್ಕರ ಎಂಥ ಒಳ್ಳೆ ಸಂಬಂಧ ತಂದಿದ್ಲು, ನನ್ನ ಮಗಳಿಗೆ ಮಾತು ಬರಲ್ಲ ಅಂದರು ಎಷ್ಟು ಉತ್ಸಾಹದಿಂದ ಎಲ್ಲ ತಯಾರಿ ಮಾಡ್ಕೋತಿದ್ರು. ಈಗಿನ ಕಾಲದಲ್ಲಿ ಎಲ್ಲ ಚೆನ್ನಾಗಿದ್ದಾಗಲೇ ಒಳ್ಳೆ ಸಂಬಂಧ ಸಿಗೋದು ಕಷ್ಟ, ಅಂಥದ್ರಲ್ಲಿ ನಮ್ಮ ಮಗಳಿಗೆ ಬಿಡು, ಎಲ್ಲ ಅವಳ ಹಣೆ ಬರ, ಅವಳ ಹಣೆಯಲ್ಲಿ ಏನು ಬರ್ದಿತ್ತೋ ಅದು ಆಗುತ್ತೆ. ನನ್ನ ಮಗಳು ಸಾಯೋ ತನಕ ಕನ್ಯಾಗೆ ಉಳಿಬೇಕು ಅಂತಿದ್ರೆ ನಾನು ತಾನೇ ಏನು ಮಾಡೋಕ್ಕಾಗತ್ತೆ ಹೇಳು, ಎಲ್ಲ ಕರ್ಮ ಅಷ್ಟೇ ಅಂತ ಅಳ್ತಾ ನಾಟಕ ಮಾಡ್ತಾರೆ. ಆಗ ಕಾವ್ಯ ಪಂಚಮಿ ಹತ್ರ ಬಂದು ಮಹೇಶ್ವರಿ ಮಾತನ್ನು ಕೇಳಿಸ್ಕೊಂಡು, ಪಂಚಮಿ ಇಲ್ಲೇನು ಮಾಡ್ತಿದ್ಯಾ, ಯಾರ್ಯಾರ್ದು ಮಾತಿಗೆ ತಲೆ ಕೆಡಿಸ್ಕೋಬೇಡ ಸರಿನಾ, ಎಲ್ಲ ಸರಿ ಹೋಗುತ್ತೆ, ನಿನ್ನಿಂತ ಮುದ್ದಾಗಿರೋ ಬಂಗಾರದಂಥ ಹುಡುಗಿಗೆ ಒಳ್ಳೆ ಹುಡುಗನೇ ಸಿಗ್ತಾನೆ, ಸರಿ ನಿನ್ನ ಕೈಗೆ ಗೋರಂಟಿ ಹಾಕ್ಲಾ ಬೇಡವಾ, ಯಾಕೆ ಬೇಡ, ನಿನ್ನ ಕೈಗೆ ಗೋರಂಟಿ ಹಾಕಿಲ್ಲ ಅಂದರೆ ಆ ಗೋರಂಟಿಯೇ ವೇಸ್ಟು ಪೂರ್ವಿ.
ಅಂತಾಳೆ ಕಾವ್ಯ. ಆಗ ಪೂರ್ವಿ ನಡಿಯ ಹೋಗೋಣ, ಪಂಚಮಿ ಸಂಕಟ ನನ್ನ ಕೈಲಿ ನೋಡೋಕ್ಕಾಗಲ್ಲ, ನಡಿ, ಬೇಜಾರು ಮಾಡ್ಕೋಬೇಡಮ್ಮ ಅಂತ ಪಂಚಮಿ ಗಲ್ಲನ ಮುಟ್ಟಿ ಮಹೇಶ್ವರಿ ಅಳ್ತಾ ಹೋಗ್ತಾರೆ. ಆಗ ಕಾವ್ಯ ಬಂದು ಪಂಚಮಿ ಬಾ ಕೈ ಕೊಡು ಅಂತ ಗೋರಂಟಿನ ಹಾಕ್ತಿರ್ತಾಳೆ. ಆಗ ಮಹಾದೇವ ಕಾವ್ಯನೇ ನೋಡ್ತಾ ಮುಂದೆ ಬಂದು ಹಾಗೆ ನಿಂತ್ಕೊಂಡು ಕಳೆದು ಹೋಗ್ತಾನೆ. ಆಗ ಕಾವ್ಯ ನಗ್ತಾ ಮಹಾದೇವನ್ನ ನೋಡ್ತಾಳೆ. ಹಾಗೆ ನೋಡ್ತಾ ಅವನ ಮುಂದೆ ಬಂದು ನಿಂತ್ಕೋತಾಳೆ. ನಂತರ ಅವನ ಕೈಗೆ ಗೋರಂಟಿನಲ್ಲಿ ಕಾವ್ಯ ಅಂತ ಬರೀತಾಳೆ. ಯಾಕೆ ಹಾಗೆ ನೋಡ್ತಿದ್ಯಾ, ಯಾವತ್ತೂ ನೀ ನನ್ನ ನೋಡೇ ಇಲ್ವಾ? ನಿನ್ನ ಕೂದಲು ಚೆನ್ನಾಗಿದೆ, ಆದರೆ ಬಾಚ್ಕೋಬೇಕು, ಹಾಗಂತ ಕೂದಲನ್ನು ಒತ್ಕೊಂಡು ಬಾಚ್ಕೋಬಾರ್ದು, ಲೈಟಾಗಿ ಗಾಳಿಗೆ ಹಾರ್ತಿದ್ರೇ ಚಂದ ಅಂತಾಳೆ ಕಾವ್ಯ. ನಿನಗೆ ಇಷ್ಟ ಆಯ್ತದೆ ಅಂದರೆ ಬರೀ ನನ್ನ ಕೂದಲು ಯಾಕೆ ಕಾವ್ಯ, ನಾನು ಹಾರಾಡ್ತೀನಿ, ಹೂವಿನ ಸುತ್ತಲೂ ದುಂಬಿ ಹಾರಾಡ್ದಂಗೆ ಗುಯ್ ಅಂತ ನಿನ್ನ ಸುತ್ತಲೂ ಹಾರಾಡ್ತಾನೆ ಇರ್ತೀನಿ, ಸರಿನಾ ಅಂತಾನೆ ಮಹಾದೇವ. ಎಷ್ಟು ಚಂದ ಮಾತಾಡ್ತೀಯ ನೀನು, ಇದನ್ನೆಲ್ಲ ಎಲ್ಲಿ ಕಲಿತೆ ಅಂತಾಳೆ ಕಾವ್ಯ. ನಿನ್ನ ಮೇಲಿರೋ ಪ್ರೀತಿ ಮೋಹ ಇದನ್ನೆಲ್ಲ ಕಲಿಸ್ಕೊಟ್ಟೈತೆ, ಮಾತೆತ್ತಿದ್ರೆ ಬರೀ ಬೈಗುಳ ಬರ್ತಿದ್ದಿದ್ದು ನನ್ನ ಬಾಯಿಗೆ ಕವಿತೆ ಕವನನೂ ಹುಟ್ಟತೈತೆ, ಬರೀ ನಮ್ಮ ಸಿಟ್ಟು ದ್ವೇಷನೇ ತುಂಬ್ಕೊಂಡಿದ್ದಿದ್ದು ನನ್ನ ಎದೆಯೊಳಗೆ ಪ್ರೀತಿ ನಗುನ ಹುಟ್ಸಾಕೈತೆ ಕಾವ್ಯ. ನೀನು ನೋಡ್ತಾ ನೋಡ್ತಾ ಉಸಿರಾಡ್ತಿದ್ರೆ ಆ ಉಸಿರಾಡೋ ಗಾಳಿನೂ ಸಿಹಿ ಅನಿಸುತ್ತೆ. ನೀನು ನನ್ನ ಮುಂದೆ ಇದ್ದರೆ ಇಡೀ ಪ್ರಪಂಚನೇ ಹೂವಿನ ತೋಟದ ಥರ ಕಾಣ್ತೈತೆ. ನಿನ್ನ ನೋಡಿದಾಗೆಲ್ಲ ಅಪ್ಪ ಅಪ್ಪ ಅಂತ ಹೊಡ್ಕೋತದೆ. ನೀ ನಕ್ಕಾಗ ನಿನ್ನ ಮೂಗು, ಲತ್ತಂಗೆ ಹೊಳೆಯುವ ನಿನ್ನ ಕಣ್ಣು, ತಾವರೆ ಹೂವಿನಂತೆ ಅರಳೋ ನಿನ್ನ ಮುಖ, ಕುಣಿಯೋ ಬಿಲ್ಲಂಗೆ ನಿನ್ನ ಹುಬ್ಬು. ಕಾವ್ಯ, ನೀನು ನನ್ನ ಜೀವನದಲ್ಲಿ ಬರದೇ ಇದ್ದಿದ್ರೆ ನನ್ನ ಗುಂಡಿಗೆಲಿ ಇಂಥದ್ದೊಂದು ಫೀಲಿಂಗ್ ಐತೆ ಅಂತ ಗೊತ್ತಾಗ್ತಾನೇ ಇರಲಿಲ್ಲ ಅಂತಾನೆ ಮಹಾದೇವ. ಆಗ ಕಾವ್ಯ ನಗ್ತಾಳೆ. ಆಗ ಭರತ್ ಮನೆಗೆ ಬಂದು ಗರುಡನ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ನಿನ್ನನ್ನು ಎಳ್ಕೊಂಡು ಹೋಗ್ತಿದ್ದೀನಿ, ಬಾಯಿ ಮುಚ್ಕೊಂಡು ಬಂದರೆ ಸರಿ ಅಂತ ಮಹಾದೇವನ್ನ ಜೀಪ್ ಒಳಗೆ ತಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.